Hi friends, welcome back to Kalavathi Kumar's kitchen. ಇವತ್ತು ರೈಸ್ಗೆ ಒಂದು ಕಾಂಬಿನೇಷನ್ ಆಗಿ ಹೀರೆಕಾಯಿ ಮಸ್ಕಾಯಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಮಸ್ಕಾಯಿಗೆ ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟು ನಾನು ಎಳೆ ಹೀರೆಕಾಯಿ ತೊಗೊಂಡಿದ್ದೀನಿ ನೋಡಿ. ಮೇಲೆ ಸ್ವಲ್ಪ ಸಿಪ್ಪೆ ತೆಗೆದು ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟಿದೆ. ನಾನು ಬೇಳೆ ಬಂದು ಮೈಸೂರು ಬೇಳೆ, ರೆಡ್ಡು ಕೇಸರಿ ಬೇಳೆ ಬರುತ್ತಲ್ಲ, ಅದೊಂದು ಎರಡು ಮೂರು ಸತಿ ವಾಶ್ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೀವು ಯಾವ ಬೇಳೆ ಆದರೂ ಯೂಸ್ ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಹೀರೆಕಾಯಿ ಮತ್ತು ಒಂದು ಕಾಲು ಕಪ್, ಒಂದು ಕಾಲು ಕೆ ಜಿ ಆಗಷ್ಟು ಹೀರೆಕಾಯಿ, ಒಂದು ಕಾಲು ಕಪ್ ಆಗಷ್ಟು ಮೈಸೂರು ಬೇಳೆ, ರೆಡ್ ಬೇಳೆ ಬರುತ್ತಲ್ಲ ಆ ಬೇಳೆ ತೊಗೊಂಡಿದ್ದೀನಿ. ಮತ್ತು ನಾವು ಇದೆಲ್ಲ ಕುಕ್ಕರ್ ಕೂಗಿಸ್ಕೊಳೋದಕ್ಕೆ ಒಂದು ದೊಡ್ಡ ಸೈಜು ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಸಣ್ಣದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರು ನಾಲ್ಕು ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಖಾರ ನಾವು ಬೇರೆ ಏನು ಬಳಸದೇ ಇರೋದ್ರಿಂದ ನಾನು ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ನೋಡಿ ತೊಗೊಳ್ಳಿ. ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನು, ಸ್ವಲ್ಪ ಕರಿಬೇವು, ಒಂದು ಒಂದೂವರೆ ಸ್ಪೂನ್ ಆಗಷ್ಟು ನಾನು ಹುಣಸೆ ರಸ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಸಣ್ಣದು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಬೆಳ್ಳುಳ್ಳಿ ಒಂದು ಐದಾರು ಜಜ್ಜಿಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಬೇಕಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ. ಮೊದಲಿಗೆ ನಾವು ಒಂದು ಕುಕ್ಕರ್ ತೊಗೊಂಡು ಇದೆಲ್ಲ ನಾವು ಒಂದೆರಡು ವಿಸಿಲ್ ಹಾಕ್ಸ್ಕೊಬೇಕಾಗುತ್ತೆ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಇದೆಲ್ಲ ನಾವು ಹೀರೆಕಾಯಿ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಬೇಳೆ ನೆನೆಸಿಟ್ಟಿರೋದು ಒಂದು ಕಾಲು ಕಪ್ ಆಗಷ್ಟಿದೆ ಬೇಳೆ. ಇದೆಲ್ಲ ನಾವು ಕುಕ್ಕರ್ಗೆ ಒಂದೆರಡು ವಿಸಿಲ್ ಹಾಕ್ಸ್ಕೊಬೇಕಾಗುತ್ತೆ. ಮತ್ತು ಜೀರಿಗೆ, ಕರಿಬೇವು, ಮುದ್ದೆಗೆ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನು. ಟೊಮೆಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ ನಾನು. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಸ್ವಲ್ಪ ಎಣ್ಣೆ ಸೇರಿಸಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಯಾಕಂದ್ರೆ ನಾವು ಮತ್ತೆ ಇದನ್ನು ಮಿಕ್ಸಿಗೆ ಹಾಕೊಬೋದು ಅಥವಾ ಹ್ಯಾಂಡ್ ಬ್ಲೆಂಡರಲ್ಲಿ ಸ್ವಲ್ಪ ಮಿಕ್ಸಿಗೆ ಹಾಕೋದ್ರಿಂದ ಇಷ್ಟ ಆಗುತ್ತೆ. ಈಗ ಕುಕ್ಕರ್ ಹಚ್ಬಿಟ್ಟು ಸ್ಟವ್ ಹಚ್ಚಿ ನಾವು ಒಂದು ಎರಡು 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 ವಿಸಿಲು, ಯಾಕಂದರೆ ಬೇಳೆ ಎಲ್ಲ ನೆನೆಸಿರೋದ್ರಿಂದ ತುಂಬ ನಾವೇನು ವಿಸಿಲ್ ಏನು ಹಾಕಷ್ಟಿರಲ್ಲ. ಇವಾಗ ಎರಡು ವಿಸಿಲ್ ನಾವು ಹಾಕ್ಸ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಎರಡು ವಿಸಿಲ್ ಆಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೀವು ಬೇಕು ಅಂದರೆ ಸೌಟಲ್ಲೇ ಮ್ಯಾಶ್ ಮಾಡ್ಬೋದು, ಇಲ್ಲಾಂದರೆ ನೀವು ಮಿಕ್ಸಿಗೆ ಹಾಕ್ಬೋದು. ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ನೀರೆಲ್ಲ ಸ್ವಲ್ಪ ಒಂದು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ನಾನು ಸ್ವಲ್ಪ. ಯಾಕಂದರೆ ನಾವು ಹಾಗೆ ಹಾಕೋಕೆ ಹೋದರೆ ಸಿಡೀತದೆ, ಸ್ವಲ್ಪ ಬಿಸಿನೂ ಬೇಡ ನಮಗೆ. ಅದರಿಂದ ಸ್ವಲ್ಪ ಆರಿಸ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಅಥವಾ ಬ್ಲೆ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಹ್ಯಾಂಡ್ ಬ್ಲೆಂಡರಲ್ಲಿ ನೀವು ನುಣ್ಣಗೆ ಮಾಡ್ಕೊಬೋದು. ಈ ನೀರನ್ನ ಆಮೇಲೆ ನಾವು ಯೂಸ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ನಾವು ಇದನ್ನು ಆರಕ್ಕೆ ಬಿಡಬೇಕಾಗುತ್ತೆ. ಸ್ವಲ್ಪ ನಾವು ಆರಕ್ಕೆ ಬಿಡೋಣ.
ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಮತ್ತು ಬೇಳೆ, ಟೊಮೆಟೊ, ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಇಷ್ಟನ್ನು ಆರಿದೆ. ಇವಾಗ ಇದನ್ನು ನಾನು ಜಾರಕ್ಕೆ ಸೇರಿಸ್ಕೊತಾ ಇದ್ದೀನಿ. ತುಂಬ ನುಣ್ಣಗೂ ಬೇಡ ನಮಗೆ, ತರಿ ತರಿ ಇದ್ದರೆ ನಮಗೆ ಸಾಕು. ರೈಸಿಗೆ ಮತ್ತು ಮುದ್ದೆಗೆ ಒಳ್ಳೆ ಕಾಂಬಿನೇಷನು. ಹುಣಸೆ ರಸ ಒಂದೂವರೆ ಸ್ಪೂನ್ ಆಗಷ್ಟಿದೆ. ನೀವು ಅಷ್ಟು ಮಾತ್ರ ನಾಟಿ ಟೊಮೆಟೊನ ಯೂಸ್ ಮಾಡಿದ್ರೆ ಹುಣಸೆ ರಸ ಏನು ಹಾಕೋಕೆ ಹೋಗಬೇಡಿ. ನಾನು ಆಪಲ್ ಟೊಮೆಟೊ ಯೂಸ್ ಮಾಡಿರೋದು. ಇವಾಗ ಮಿಕ್ಸಿಗೆ ಹಾಕಿ ನಾನು ಸ್ವಲ್ಪ ತರಿ ತರಿಯಾಗಿ ಬ್ಲೆಂಡ್. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಸ್ವಲ್ಪ ತರಿ ತರಿಯಾಗಿ ನೋಡಿ ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಇಲ್ಲ ಹ್ಯಾಂಡ್ ಬ್ಲೆಂಡರಲ್ಲಾದರೂ ಮಾಡ್ಕೊಬೋದು, ಇಲ್ಲ ಹಾಗೇ ಸೌಟಲ್ಲೂ ನೀವು ಮಸ್ಕೊಂಬೋದು, ತೊಂದರೆ ಇಲ್ಲ. ನಮ್ಮ ಕಡೆ ಈ ಥರ ಮಸ್ಕೊಂಬೋದು. ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಇದಕ್ಕೆ ಹಾಕ್ಕೊಂಡು ಒಂದು ಕುಕ್ಕರ್ನ ಏನು ಏನು ಬೈ ಯಾವುದ್ರಲ್ಲಿ ಮಾಡಿ ಬೇಯಿಸ್ಕೊಂಡಿರ್ತೀರೋ ಅದಕ್ಕೆ ನಾನು ಹಾಕ್ಕೊಂಡು ಅದರಲ್ಲೇ ನಾನು ಕುದಿಸ್ಕೊತೀನಿ. ಈ ಉಳಿದಿರೋ ನೀರಿದೆಯಲ್ಲ, ಈ ನೀರನ್ನ ನಾನು ಕುಕ್ಕರ್ ಜಾರ ಒಳಗಡೆ ಹಾಕ್ಬಿಟ್ಟು ನೀಟಾಗಿ ನಿಮ್ಗೆ ಎಷ್ಟು ಬೇಕಾ ಅದ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ರೈಸ್ಗ ಮುದ್ದೆಗ ಕೆಲವ್ರಿಗೆ ಸ್ವಲ್ಪ ತೆಳು ಇಷ್ಟ ಆಗುತ್ತೆ, ಕೆಲವ್ರಿಗೆ ಸ್ವಲ್ಪ ಗಟ್ಟಿ ಇಷ್ಟ ಆಗುತ್ತೆ. ಸ್ವಲ್ಪ ನಾನು ರೈಸ್ಗೆ ಮಾಡೋದ್ರಿಂದ ಸ್ವಲ್ಪ ನಾನು ಮೀಡಿಯಮ್ ಮಾಡ್ಕೊತೀನಿ. ನಾನು ಸ್ವಲ್ಪ ನೀರು ಸೇರಿಸ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಕುದಿಯೋಕ್ಕೆ ಇಟ್ಟಿದ್ದೀನಿ ಬೇಳೆ ಮತ್ತು ಹೀರೆಕಾಯಿ ಮಸ್ಕಾಯಿ ಸಾಂಬಾರು. ನೋಡಿ, ಇಷ್ಟು ಅದಕ್ಕಿದ್ರೆ ನನಗೆ ಸಾಕಾಗುತ್ತೆ. ನಾನು ರೈಸ್ಗೆ ಮುದ್ದೆಗೆ ಎರಡಕ್ಕೂ ಆಗುತ್ತೆ. ಸ್ವಲ್ಪ ಇದನ್ನು ನಾವು ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ಸ್ವಲ್ಪ ಕುದಿಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಉಪ್ಪು ಖಾರ ಈ ಟೈಮಲ್ಲಿ ನೀವು ನೋಡಿ ಹಾಕೊಂಬೋದು. ಖಾರ ಕರೆಕ್ಟಾಗಿದೆ, ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ ಈಗ. ಇವಾಗ ಇದನ್ನು ಸ್ವಲ್ಪ ಒಂದೆರಡು ಕುದಿ ಬಂದರೆ ಸಾಕು. ಯಾಕಂದ್ರೆ ನಾವೆಲ್ಲ ಬೇಯಿಸಿರೋದ್ರಿಂದ ತುಂಬ ಹೊತ್ತೇ ನಾವು ಏನು ಕುದಿಸೋದೇನು ಬೇಡ. ಕುದಿಯೋ ಟೈಮಲ್ಲಿ ಸ್ವಲ್ಪ ನಾನು ಹಿಂಗು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಹೆಸರುಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶ, ಸಾರಿ ತೊಗರಿಬೇಳೆ ಮೈಸೂರು ಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶ ಆಗಿರೋದ್ರಿಂದ ಸ್ವಲ್ಪ ಇಂಗು ಸೇರಿಸ್ಕೊಂಡು ಇದನ್ನು ನಾನು ಒಂದು ಸೈಡ್ಗೆ ಇಟ್ಕೊತೀನಿ. ಇಟ್ಕೊಂಡು ಈಗ ನಾವು ಒಗ್ಗರಣೆ ಒಂದು ಕೊಟ್ಕೊಬೇಕಾಗುತ್ತೆ. ಕೊಟ್ಕೊಂಡು ಒಂದು ಒಗ್ಗರಣೆಗೆ ಬಾಣಲಿ ಇಟ್ಕೊಂಡು ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಜೀರಿಗೆ ನಾನು ಇವಾಗಲೂ ಒಗ್ಗರಣೆಗೂ ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ.
ಸ್ವಲ್ಪ ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸಳು ಜಜ್ಜಿರೋದು, ಅದು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಮತ್ತು ಮೆಣಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಈರುಳ್ಳಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಹಿಂಗು ಆಲ್ರೆಡಿ ಕುದಿಯೋ ಟೈಮಲ್ಲೇ ಹಾಕಿರೋದ್ರಿಂದ ನಾನು ಹಿಂಗು ಇದಕ್ಕೆ ಸೇರಿಸ್ತಾ ಇಲ್ಲ. ಈಗ ನಾವು ಸ್ಟವ್ ಇಟ್ಕೊಂಡು ಇದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಸೇರಿಸ್ಕೋಣ. ನಾನು ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಕುದ್ಸೋಕೆ ಹೋಗಲ್ಲ, ಒಗ್ಗರಣೆ ಹಾಕಿದ್ಮೇಲೆ ನಾವು ಕುದಿಸೋದೇನು ಬೇಡ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾದ್ರಂದು ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಹೀರೆಕಾಯಿ ಮಸ್ಕಾಯಿ ಸಾಂಬಾರು ರೆಡಿಯಾಗಿದೆ. ಇಡ್ಲಿಗೂ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ ಮತ್ತು ಮುದ್ದೆಗೆ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.